ರಾಷ್ಟ್ರೀಯ ಚಂದ್ರ ದಿನವನ್ನು ಪ್ರತಿ ವರ್ಷ ಜುಲೈ 20ರಂದು ಆಚರಿಸಲಾಗುತ್ತದೆ. 1969ರ ಈ ದಿನ ಮಾನವ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮನುಷ್ಯನು ಚಂದ್ರನ ಮೇಲೆ ಕಾಲಿಟ್ಟ ಮಹತ್ವದ ಕ್ಷಣ. ನಾಸಾಯ ಅಪೋಲೋ 11 ಮಿಷನ್ ಮೂಲಕ ನೀಲ್ ಆರ್ಮ್ಸ್ಟ್ರಾಂಗ್, ಬಜ್ ಆಲ್ಡ್ರಿನ್ ಮತ್ತು ಮೈಕೆಲ್ ಕಾಲಿನ್ಸ್ ಎಂಬ ಮೂವರು ಅಂತರಿಕ್ಷ ಯಾತ್ರಿಗಳು ಚಂದ್ರನತ್ತ ಪ್ರಯಾಣಿಸಿದರು. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿಯಾಗಿದ್ದು, ಅವರು ಹೇಳಿದರು, "ಇದು ಮನುಷ್ಯನೊಂದಿಗಿನ ಸಣ್ಣ ಹೆಜ್ಜೆ, ಆದರೆ ಮಾನವಜಾತಿಗೆ ಭಾರೀ ಜಿಗಿತ." ಈ ಸಾಧನೆ ವಿಜ್ಞಾನ, ತಂತ್ರಜ್ಞಾನ ಮತ್ತು ಮಾನವದ ಮನೋಬಲದ ಮಹತ್ವವನ್ನು ಒಳಗೊಂಡಿದೆ. ಈ ದಿನವನ್ನು ಸ್ಮರಿಸಲು ಮತ್ತು ವಿಜ್ಞಾನ ಪ್ರಿಯತೆ ಬೆಳೆಸಲು ಶಾಲೆಗಳು, ವಿಜ್ಞಾನ ಮ್ಯೂಸಿಯಂಗಳು ಹಾಗೂ ಹಲವು ಸಂಸ್ಥೆಗಳು ಕಾರ್ಯಾಗಾರಗಳು ಮತ್ತು ಪ್ರದರ್ಶನಗಳನ್ನು ಆಯೋಜಿಸುತ್ತವೆ. ಇಂದು ನಾಸಾ ತನ್ನ ಆರ್ಟೆಮಿಸ್ ಮಿಷನ್ ಮೂಲಕ ಮತ್ತೆ ಚಂದ್ರನತ್ತ ಮನುಷ್ಯರನ್ನು ಕಳುಹಿಸಲು ಸಜ್ಜಾಗಿದೆ. ಮಹಿಳೆಯರು ಮತ್ತು ವಿವಿಧ ಜಾತಿಗಳ ಪ್ರತಿನಿಧಿಗಳನ್ನು ಈ ಬಾರಿ ಅಂತರಿಕ್ಷದಲ್ಲಿ ಭಾಗಿಯಾಗಿಸುವ ಉದ್ದೇಶವಿದೆ. ರಾಷ್ಟ್ರೀಯ ಚಂದ್ರ ದಿನವು ಭೂತಕಾಲದ ಸಾಧನೆಗಳನ್ನು ನೆನಪಿಸಿಕೊಳ್ಳುವ ದಿನವಾಗಿದ್ದು, ಭವಿಷ್ಯದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ಸಾಧ್ಯತೆಗಳನ್ನು ಕನಸು ಕಾಣಲು ಪ್ರೇರಣೆಯಾಗಿ ಸೇವೆ ಸಲ್ಲಿಸುತ್ತದೆ.